ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಕೀಟಗಳು ಹಾಗೂ ಕೀಟನಾಶಕಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಅಫೈಡ್ಸ್ ಅಂದರೆ ಗಿಡ ಹೇನು ಕೀಟಗಳು. ಈ ಕೀಟಗಳು ಸಸ್ಯದ ಸಸ್ಯಸಾರ ಅಂದರೆ ಸಸ್ಯದ ಬೇರನ್ನು ಹೀರುತ್ತವೆ ಹಾಗೂ ಸಸ್ಯದ ಎಲೆಯು ವಿಕೃತ ರೂಪಕ್ಕೆ ಕಾರಣ ಆಗುವ ವೈರಸ್ಸನ್ನು ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹರಡುತ್ತವೆ. ಹಾಗಾಗಿ ಈ ಕೀಟವನ್ನು ನಿಯಂತ್ರಣ ಮಾಡಲು ನಾವು ಬಳಸಬೇಕಾದ ಇನ್ಸೆಕ್ಟಿಸೈಡ್ ಅಥವಾ ಕೀಟನಾಶಕಗಳ ಬಗ್ಗೆ ನೋಡುವುದಾದರೆ ಇಮಿಡಾಕ್ಲೋಪ್ರೈಡ್ ಅಥವಾ ಪೈರೆಥ್ರಾಯ್ಡ್ ಅಥವಾ ಮೆಲಾಥಿಯಾನ್ ಅಥವಾ ಅಸಿಫೇಟ್. ಎರಡನೇದಾಗಿ ನಾವು ನೋಡಬೇಕಾದ ಕೀಟ ಸ್ಪೈಡರ್ ಮೈಟ್ಸ್. ಈ ಕೀಟವು ಸೂಕ್ಷ್ಮಾಣುಜೀವಿಯಾಗಿದ್ದು ಈ ಕೀಟ ಸಸ್ಯದ ಸಸ್ಯಸಾರವನ್ನು ಹೀರುತ್ತದೆ ಹಾಗೂ ಸಸ್ಯದ ಎಲೆಯು ಹಳದಿ ಬಣ್ಣಕ್ಕೆ ತಿರುಗಲು ಕಾರಣವಾಗುತ್ತದೆ ಹಾಗೂ ಸಸ್ಯದಲ್ಲಿ ಹೆಚ್ಚು ಉಷ್ಣಾಂಶವನ್ನು ಉಂಟು ಮಾಡುತ್ತದೆ. ಅದಕ್ಕಾಗಿ ಈ ಕೀಟವನ್ನು ನಿಯಂತ್ರಣ ಮಾಡಲು ನಾವು ಬಳಸಬೇಕಾದ ಕೀಟನಾಶಕಗಳು ಅಬಾಮೆಕ್ಟಿನ್ ಮತ್ತು ಸ್ಪೈರೋಮೆಸಿಫೆನ್ ಮತ್ತು ಬೈಫೆನರೇಟ್ ಮತ್ತು ಎಕ್ಸಿಥಿಯಾಜಾಕ್ಸ್. ಇನ್ನು ಮೂರನೇದಾಗಿ ನಾವು ನೋಡಬೇಕಾದ ಕೀಟ ವೈಟ್ ಫ್ಲೀ. ಈ ಕೀಟವು ಬಿಳಿ ನೊಣದ ಆಕಾರದಲ್ಲಿ ಇರುತ್ತದೆ ಹಾಗೂ ಈ ಕೀಟ ಅತಿ ಸಣ್ಣದಾಗಿದ್ದು ಈ ಕೀಟವು ಸಸ್ಯದ ಎಲೆಯು ಹಳದಿ ಬಣ್ಣಕ್ಕೆ ತಿರುಗಿ ಹಾಗೂ ಸಸ್ಯದ ಎಲೆಯು ಉದುರಲು ಕಾರಣವಾಗುತ್ತದೆ ಹಾಗೂ ಈ ಕೀಟವು ಸೋಂಕಿತ ಗಿಡದಿಂದ ವೈರಸ್ಸನ್ನು ಮತ್ತೊಂದು ಗಿಡಕ್ಕೆ ಹರಡುತ್ತದೆ. ಅದಕ್ಕಾಗಿ ಈ ಕೀಟವನ್ನು ನಿಯಂತ್ರಣ ಮಾಡಲು ಬಳಸಬೇಕಾದ ಕೀಟನಾಶಕಗಳು ಇಮಿಡಾಕ್ಲೋಪ್ರೈಡ್ ಮತ್ತು ಥಿಯೋಮೆಥಾಕ್ಸಾಮ್ ಮತ್ತು ಬೈಫೆನ್ಟ್ರಿನ್ ಮತ್ತು ಪೈರಿಪ್ರೋಕ್ಸಿಫ್ಯಾನ್. ಇನ್ನು ನಾಲ್ಕನೆಯ ಕೀಟವನ್ನು ನೋಡುವುದಾದರೆ ಮ್ಯಾಲಿಬಗ್ಸ್. ಈ ಕೀಟವು ಸಸ್ಯದ ಸಸ್ಯಸಾರವನ್ನು ಹೀರುತ್ತದೆ ಹಾಗೂ ಸಸ್ಯವನ್ನು ಬತ್ತಿ ಹೋಗುವಂತೆ ಮಾಡುತ್ತದೆ ಮತ್ತು ಸಸ್ಯವನ್ನು ದುರ್ಬಲಗೊಳಿಸಿ ಸಸ್ಯದ ಮೇಲೆ ಸಿಹಿ ಅಂಟನ್ನು ಹೊರಹಾಕುತ್ತದೆ. ಇದರಿಂದ ಇರುವೆಗಳು ಈ ಅಂಟನ್ನು ತಿನ್ನಲು ಸಸ್ಯವನ್ನು ಹತ್ತಿಕ್ಕುತ್ತವೆ. ಅದಕ್ಕಾಗಿ ಈ ಕೀಟವನ್ನು ನಾಶ ಮಾಡಲು ನಾವು ಬಳಸಬೇಕಾದ ಕೀಟನಾಶಕ ಇಮಿಡಾಕ್ಲೋಪ್ರೈಡ್, ಅಸಿಫೇಟ್, ಮೆಲಾಥಿಯನ್ ಮತ್ತು ಪೈರೆಥ್ರಾಯ್ಡ್. ಐದನೆಯ ಕೀಟವನ್ನು ನೋಡುವುದಾದರೆ ಥ್ರಿಪ್ಸ್. ಈ ಕೀಟವು ಅತಿ ಸಣ್ಣದಾಗಿದ್ದು ಸಸ್ಯದ ಸಸ್ಯಸಾರವನ್ನು ಹೀರುತ್ತದೆ ಹಾಗೂ ಈ ಕೀಟ ಸಸ್ಯದ ಎಲೆಯು ವಿಕೃತ ರೂಪಕ್ಕೆ ಹೋಗಲು ಕಾರಣವಾಗುತ್ತದೆ ಹಾಗೂ ಸಸ್ಯದ ಹೂವಿನ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ ಹಾಗೂ ಸಸ್ಯದ ಎಲೆಯು ವಿಕೃತ ರೂಪಕ್ಕೆ ಹೋಗಲು ಕಾರಣವಾದ ವೈರಸ್ಸನ್ನು ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹರಡುತ್ತದೆ. ಅದಕ್ಕಾಗಿ ಈ ಕೀಟವನ್ನು ತಡೆಗಟ್ಟಲು ನಾವು ಬಳಸಬೇಕಾದ ಕೀಟನಾಶಕಗಳು ಸ್ಪೈನೋಸ್ಯಾಡ್, ಇಮಿಡಾಕ್ಲೋಪ್ರೈಡ್, ಅಸಿಫೇಟ್, ಅಬಾಮೆಕ್ಟಿನ್ ಮತ್ತು ಬೈಫೆಂಟ್ರಿನ್.
ಆರನೆಯ ಕೀಟವನ್ನು ನೋಡುವುದಾದರೆ ಲೀಫ್ ಮಿನರ್ಸ್. ಈ ಕೀಟವು ಸಸ್ಯದ ಎಲೆಯನ್ನು ಕೊರೆದು ಜೀವಿಸುತ್ತವೆ ಹಾಗೂ ಸಸ್ಯದ ಎಲೆಯನ್ನು ಸುತ್ತಿಕೊಂಡು ಜೀವಿಸುತ್ತವೆ. ಇದರಿಂದ ಸಸ್ಯವು ದುರ್ಬಲಗೊಳ್ಳುತ್ತದೆ ಹಾಗೂ ಸಸ್ಯದಲ್ಲಿ ನಡೆಯುವ ಫೋಟೋಸಿಂಥಸಿಸ್ ಕ್ರಿಯೆ ಸ್ಥಗಿತಗೊಳ್ಳುತ್ತದೆ. ಅದಕ್ಕಾಗಿ ಈ ಕೀಟವನ್ನು ನಾಶ ಮಾಡಲು ನಾವು ಬಳಸಬೇಕಾದ ಇನ್ಸೆಕ್ಟಿಸೈಡ್ ಅಂದರೆ ಕೀಟನಾಶಕಗಳು ಸ್ಪೈನೋಸ್ಯಾಡ್ ಮತ್ತು ಅಬಾಮೆಕ್ಟಿನ್ ಮತ್ತು ಇಮಿಡಾಕ್ಲೋಪ್ರೈಡ್ ಮತ್ತು ಸೈರೋಮ್ಯಾಕ್ಸಿನ್ ಮತ್ತು ಅಸಿಫೇಟ್. ಇನ್ನು ಏಳನೇ ಕೀಟವನ್ನು ನೋಡುವುದಾದರೆ ಕ್ಯಾಟರ್ಪಿಲ್ಲರ್ ಅಥವಾ ಲಾರ್ವಾ ಆಫ್ the mouth ಅಥವಾ ಬಟರ್ಫ್ಲೈ. ಈ ಮೂರು ಕೀಟವೂ ಒಂದೇ ಆಗಿದ್ದು, ಈ ಕೀಟವು ಸಸ್ಯದ ಎಲೆ ಮತ್ತು ಹಣ್ಣನ್ನು ತಿಂದು ಬದುಕುತ್ತವೆ ಹಾಗೂ ಈ ರೀತಿ ತಿನ್ನುವುದರಿಂದ ಸಸ್ಯದ ಬೆಳವಣಿಗೆಗೆ ಕುಂಠಿತವಾಗಿ ಸಸ್ಯವು ಸಂಪೂರ್ಣವಾಗಿ ನಾಶವಾಗುತ್ತದೆ. ಅದಕ್ಕಾಗಿ ಈ ಕೀಟವನ್ನು ನಾವು ತಡೆಗಟ್ಟಲು ನಾವು ಬಳಸಬೇಕಾದ ಕೀಟನಾಶಕಗಳು ಸ್ಪೈನೋಸ್ಯಾಡ್ ಮತ್ತು ಎಮಾಮೆಕ್ಟಿನ್ ಬೆಂಜೋಯೇಟ್ ಮತ್ತು ಲ್ಯಾಂಬ್ಡಾ ಸೈಹಲೋತ್ರಿನ್ ಮತ್ತು ಅಸಿಫೇಟ್. ಎಂಟನೆಯ ಕೀಟ ಸ್ಕೇಲ್ ಇನ್ಸೆಕ್ಟ್. ಈ ಕೀಟದ ಗುಂಪಿನಲ್ಲಿ ಗಟ್ಟಿಮುಟ್ಟಾದ ಕವಚವನ್ನು ಹೊಂದಿರುವ ಕೀಟಗಳು ಬರುತ್ತವೆ. ಈ ಕೀಟಗಳು ಸಸ್ಯದ ಕಾಂಡವನ್ನು ಅಂಟಿಕೊಂಡು ಇರುತ್ತವೆ ಹಾಗೂ ಸಸ್ಯದ ಕಾಂಡವನ್ನು ಅಂಟಿಕೊಂಡು ಸಸ್ಯಸಾರವನ್ನು ಹೀರಿ ಸಸ್ಯವನ್ನು ದುರ್ಬಲಗೊಳಿಸುತ್ತವೆ ಹಾಗೂ ಸಸ್ಯವನ್ನು ಹಳದಿ ಬಣ್ಣಕ್ಕೆ ತಿರುಗಲು ಕಾರಣವಾಗುತ್ತವೆ. ಅದರಿಂದ ಈ ಕೀಟವನ್ನು ನಾವು ನಾಶ ಮಾಡಲು ಬಳಸಬೇಕಾದ ಕೀಟನಾಶಕಗಳು ಇಮಿಡಾಕ್ಲೋಪ್ರೈಡ್ ಮತ್ತು ಅಸಿಫೇಟ್ ಮತ್ತು ಡೈನೋಥೋಫರಾನ್ ಮತ್ತು ಬುಪ್ರೋಫೆಂಜಿನ್ ಮತ್ತು ಪೈರೆಥ್ರಾಯ್ಡ್ಸ್. ಸಸ್ಯದಲ್ಲಿ ಕೀಟದ ಹಾವಳಿಯನ್ನು ನಿಯಂತ್ರಣ ಮಾಡಲು ರೈತರು ಈ 8 ರೀತಿಯ ಹಾನಿಕಾರಕ ಕೀಟಗಳು ಹಾಗೂ ಈ ಕೀಟಗಳನ್ನು ನಿಯಂತ್ರಣ ಮಾಡಲು ಬಳಸಬೇಕಾದ ಕೀಟನಾಶಕಗಳ ಬಗ್ಗೆ ತಿಳಿದಿದ್ದೇ ಆದಲ್ಲಿ ರೈತರು ಉತ್ತಮ ರೀತಿಯಲ್ಲಿ ಲಾಭವನ್ನು ಪಡೆಯಬಹುದು. ಹಾಗೂ ಇದೇ ರೀತಿ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಮಾಹಿತಿ ಬೇಕಾದಲ್ಲಿ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.